ಅಮೇರಿಕಾದ ನವದಂಪತಿಗಳು ಬೆಳಗಾವಿಯ ವೃದ್ಧಾಶ್ರಮಕ್ಕೆ ಭೇಟಿ, ವೃದ್ಧರೊಂದಿಗೆ ಕಾಲ ಕಳೆದ ವಿದೇಶಿ ಸತಿಪತಿ. ಹೌದು, ಬೆಳಗಾವಿ ನಗರದ ಬಸವಂತಯ್ಯ ಚಿನ್ನಮ್ಮ ಹಿರೇಮಠ್ ಅವರ ಶ್ರೀ ನಾಗನೂರು ಸ್ವಾಮಿಗಳ ವೃದ್ಧಾಶ್ರಮಕ್ಕೆ ವಿದೇಶಿ ನವದಂಪತಿಗಳಾದ ಅನಿರವನ್ ಶುಕ್ಲಾ ಹಾಗೂ ಕೆರೋಲಿನ್ ಶುಕ್ಲಾ ಭೇಟಿ ನೀಡಿ ವೃದ್ಧಾಶ್ರಮದ ವಯೋವೃದ್ಧರೊಂದಿಗೆ ತಮ್ಮ ವಿವಾಹ ಸಂತಸವನ್ನ ಸರಳವಾಗಿ ಆಚರಿಸಿಕೊಂಡರು. ನಮ್ಮ ಭಾರತೀಯರು ಸಂಸ್ಕೃತಿಯ ಪ್ರಕಾರ ತಂದೆ ತಾಯಿಯರನ್ನು ಗೌರವ ನೀಡಿ ಪೂಜೆ ಮಾಡುತ್ತಾರೆ. ಆದರೆ ಈಗಿನ ಸಂದರ್ಭದಲ್ಲಿ ಕೆಲವು ಮಕ್ಕಳು ಉನ್ನತ ಹುದ್ದೆಯಲ್ಲಿ ಇದ್ದರೂ ಸಹ ತಂದೆ ತಾಯಿಯರನ್ನ ವೃದ್ಧಾಶ್ರಮದಲ್ಲಿ ಬಿಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ವಿದೇಶದಿಂದ ಬಂದು ನಮ್ಮ ಬೆಳಗಾವಿಯ ವೃದ್ಧಾಶ್ರಮದ ವಯೋವೃದ್ಧರೊಂದಿಗೆ ಅಮೆರಿಕಾದ ಸತಿಪತಿಗಳು ತಮ್ಮ ವಿವಾಹದ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅನಿರವನ್ ಶುಕ್ಲಾ ಅವರು, ನಾನು ಹಾಗೂ ನಮ್ಮ ಕುಟುಂಬದವರು ಭಾರತೀಯ ಮೂಲದವರಾದರೂ ಸದ್ಯ ಅಮೆರಿಕಾದಲ್ಲಿ ನೆಲೆಸಿದ್ದೇವೆ. ಸದ್ಯ ನಾನು ಅಮೆರಿಕಾದ ಯುವತಿ ಕೆರೋಲಿನ್ ಜೊತೆಗೆ ವಿವಾಹವಾಗಿದ್ದೇನೆ. ಆದರೆ ಇಂದು ನಿಮ್ಮ ಜೊತೆ ಈ ನನ್ನ ಸಂತೋಷದ ಕ್ಷಣಗಳನ್ನ ಹಂಚಿಕೊಳ್ಳುತ್ತಿರುವುದು ನಮ್ಮಿಬ್ಬರಿಗೂ ತುಂಬಾ ಖುಷಿ ತಂದಿದೆ ಎಂದರು. ಅನಂತರ ಕೆರೋಲಿನ್ ಶುಕ್ಲಾ ಅವರು ಮಾತನಾಡಿ, ಇದು ಭಾರತಕ್ಕೆ ನನ್ನ ಮೊದಲ ಭೇಟಿ. ಆದರೆ ಇಲ್ಲಿನ ಜನರ ಸ್ವಾಗತದಿಂದ ನನ್ನ ಮನ ತುಂಬಿ ಹೋಗಿದೆ. ವರ್ಷಕ್ಕೆ ಒಮ್ಮೆಯಾದರೂ ನಾನು ಇಲ್ಲಿ ಬಂದು ಹೋಗಲು ನಿಮ್ಮೆಲ್ಲರ ಜೊತೆ ಕಾಲ ಕಳೆಯಲು ಇಷ್ಟಪಡುತ್ತೇನೆ ಎಂದರು. ನಂತರ ವಿದೇಶಿ ನವ ಜೋಡಿ ಫಲಾನುಭವಿಗಳಿಗೆ ಬೆಡ್ಶೀಟ್, ಮಚ್ಚರ್ದಾನಿ, ದಿನಬಳಕೆಗೆ ಸೋಪು ಹಾಗೂ ಊಟ ವಿತರಿಸಿ ಅವರ ಆಶೀರ್ವಾದ ಪಡೆದುಕೊಂಡು ಖುಷಿಪಟ್ಟರು. ಈ ಸಂದರ್ಭದಲ್ಲಿ ಅನಿರವನ್ ಶುಕ್ಲಾ ಹಾಗೂ ಕೆರೋಲಿನ್ ಶುಕ್ಲಾ ದಂಪತಿಗಳು, ಶಂಕರ್ ಶುಕ್ಲಾ ಹಾಗೂ ದುರ್ಗಾ ಶುಕ್ಲಾ ದಂಪತಿಗಳು, ಮಹಿಳಾ ಕಲ್ಯಾಣ ಸಂಸ್ಥೆಯ ಸಂಯೋಜಕರಾದ ಶ್ರೀಮತಿ ಸುರೇಖಾ ಪಾಟೀಲ್, ನಮ್ಮೂರ ಬಾನುಲಿಯ ಸಮುದಾಯ ರೇಡಿಯೋ ಕೇಂದ್ರದ ರೇಡಿಯೋ ನಿರೂಪಕರಾದ ಆರ್ಜೆ ಚೇತನ್, ಜಾನಕಿ, ಅಲಾಬಕ್ಷ್ ಹಾಗೂ ವೃದ್ಧಾಶ್ರಮದ ಫಲಾನುಭವಿಗಳು ಉಪಸ್ಥಿತರಿದ್ದರು. ವೆಲ್, ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ಮಾಹಿತಿ. ಇದೇ ರೀತಿಯ ಮಾಹಿತಿಗಾಗಿ ನೋಡ್ತಾ ಇರಿ ನಮ್ಮೂರ ಧ್ವನಿ ಯೂಟ್ಯೂಬ್ ಚಾನಲ್. ಧನ್ಯವಾದಗಳು.